AKASHVANI Madikeri. ಕಾರ್ಯಕ್ರಮ ಮಹಿಳಾಲೋಕ. ಆತ್ಮೀಯ ಶ್ರೋತೃಗಳೇ ನಮಸ್ಕಾರ. ಇವತ್ತಿನ ಮಹಿಳಾ ಲೋಕಕ್ಕೆ ನಿಮಗೆಲ್ಲ ಅಕ್ಕರೆಯಿಂದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಿಮ್ಮ ರೇಡಿಯೋ ಗೆಳತಿ ವಿದ್ಯಾ. ಕೇಳುಗರೆ, ಇಂದು ಅಂತಾರಾಷ್ಟ್ರೀಯ ಮಹಿಳಾ ದಿನದ ಸಂದರ್ಭದಲ್ಲಿ ವಕೀಲರಾದ ಸೋಮವಾರಪೇಟೆಯ ಪವಿತ್ರಾ ಹೆತ್ತೂರ್ ಅವರಿಂದ ಮಹಿಳೆಯರ ಮೇಲಿನ ಸೈಬರ್ ಅಪರಾಧಗಳು ಹಾಗೂ ಮುಂಜಾಗ್ರತೆ ಈ ಕುರಿತ ಕಾನೂನು ಅರಿವು.
ಎರಡು ಭೂಮಿ ತೂಕದ ಮಹಿಳೆಯವಳು, ಸತ್ಕರ್ಮಯುಕ್ತ ಕುಲಧರ್ಮ ಪತ್ನಿಯವಳು, ಹೆತ್ತು ಹೊತ್ತು ಸಾಕಿ ಸಲಹುವವಳು, ಅಕ್ಕ ತಂಗಿಯಾಗಿ ಸರಿ ತಪ್ಪು ತಿದ್ದುವವಳು, ಎಂಥ ಸಂಕಲ್ಪಕ್ಕೂ ಸಿದ್ಧಳವಳು, ಪತ್ನಿ ಮಗಳಾಗಿ ಸಂಬಂಧಗಳೊಟ್ಟಿಗೆ ಬೆಸೆದವಳು. ನಿಜಕ್ಕೂ ಅವಳು ಭಾವನೆಯ ಕಡಲಿನಂಥವಳು, ನೀರಿನ ಗುಣದವಳು, ಬೆರೆಯಲು ಕಲಿತವಳು, ಎಲ್ಲಿ ಹಾಕಿದರಲ್ಲಿ ಸರಿಹೊಂದುವವಳು. ಅವಳೆಂದರೆ ವಾತ್ಸಲ್ಯ ತುಂಬಿದ ತರುಲತೆ, ಅವಳೆಂದರೆ ತಾನೂ ಉರಿದು ಜಗಕ್ಕೆ ಬೆಳಕನೀವ ಹಣತೆ, ಅವಳೊಂದು ಪ್ರೇಮದ ಶರದಿಯ ಅಳತೆ, ಅವಳೊಂದು ಪ್ರೀತಿಯ ಒಸರುವ ವರತೆ. ಸಹನೆ, ತಾಳ್ಮೆ, ಧೈರ್ಯ ನಿನ್ನ ಆಯುಧಗಳಂತೆ, ನೀನು ಇಲ್ಲದೆ ಹೋದರೆ ಮನೆ ಮನ ಶೂನ್ಯ, ಈ ಜಗದಲ್ಲಿ ಯಾರೂ ಇಲ್ಲ ನಿನ್ನಷ್ಟು ಮಾನ್ಯ. ನನ್ನೆಲ್ಲ ಸ್ತ್ರೀ ಕುಲದ ಸ್ತ್ರೀರತ್ನಗಳಿಗೆ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಈಗ ಪುಟ್ಟ ಕಥೆಯೊಂದಿಗೆ ಮಹಿಳೆ ಹೇಗೆ ಇಂದು ಯಾವೆಲ್ಲ ದಾಳಿಗೆ ಒಳಗಾಗುತ್ತಿದ್ದಾಳೆ ಎಂಬುವ ಕಾನೂನಿನ ಅರಿವಿನ ಜೊತೆಗೆ ಒಂದು ಕಾಲ್ಪನಿಕ ಕಥೆಯನ್ನು ನಾನು ನಿಮ್ಮೊಂದಿಗೆ ಪ್ರಸ್ತುತಪಡಿಸುತ್ತಿದ್ದೇನೆ. ನಮ್ಮ ಕಾಲ್ಪನಿಕ ಕಥೆಯಲ್ಲಿ ಬರುವ ಹೆಣ್ಣು ಮಗಳ ಹೆಸರು ದುರ್ಗಾ ಅಂತ ನಾವು ಕರೆಯೋಣ. ನಾನು ದುರ್ಗಾ ಅಂತ ಯಾಕೆ ಕರೆದೆ ಅನ್ನೋದು ನಿಮಗೆ ಮುಂದಕ್ಕೆ ತಿಳಿಯುವಂಥದ್ದು. ಒಂದೆರಡು ವರ್ಷಗಳ ಹಿಂದೆ ಕೋರ್ಟ್ನಲ್ಲಿರುವಂಥ ವಕೀಲರಿಗೆ ಒಂದು ದಿನ ಒಂದು ಕಾಲ್ ಬರುತ್ತೆ. ಮೇಡಮ್, ನಿಮ್ಮನ್ನು ನೋಡಬೇಕು ಅಂತ ಹೇಳ್ತಾಳೆ. ನಾನು ಕೋರ್ಟಲ್ಲಿದ್ದೀನಿ, ಆಫೀಸಿಗೆ ಬರೋದು ತಡವಾಗ್ಬೋದು ಅಂತ ಆ ಕಡೆಯಿಂದ ವಕೀಲರು ಆಕೆಗೆ ತಿಳಿಸ್ತಾರೆ. ಸ್ವಲ್ಪ ಹೊತ್ತಿಗೆ ಆಕೆ ಹೇಳ್ತಾಳೆ, ಇಲ್ಲ ಮೇಡಮ್, ನಾನು ನೀವು ಕೋರ್ಟಲ್ಲಿದ್ದ ಜಾಗಕ್ಕೆ ಬರ್ತೇನೆ ಅಂತ ಹೇಳಿ ಒಂದು ಸ್ವಲ್ಪ ಹೊತ್ತಿಗೆ ಒಂದು ಚಿಕ್ಕ ಹುಡುಗನನ್ನು ಕರೆದುಕೊಂಡು ಕೋರ್ಟ್ ಬಳಿಗೆ ಆಕೆ ಬರ್ತಾಳೆ.
ಅವಳ ವಯಸ್ಸು ಸುಮಾರು ಒಂದು ಇಪ್ಪತ್ತರ ಆಸುಪಾಸು ಇರ್ಬೋದು. ಸುಂದರವಾದ ಯುವತಿನೇ. ಹೈಸ್ಕೂಲ್ನಲ್ಲಿ ಕಲಿತಿರುವ ಒಂದು ಪುಟ್ಟ ಹುಡುಗನೊಂದಿಗೆ ಆಕೆ ವಕೀಲರ ಮುಂದೆ ನಿಂತಿದ್ಲು. ಅವಳನ್ನ ವಿಚಾರಿಸಿದಾಗ ಆಕೆಗೆ ಮದುವೆ ಆಗಿದ್ದು, ಅವಳು ಅವಳ ಪ್ರೀತಿಯಿಂದಲೇ ವಂಚನೆಗೆ ಒಳಗಾಗಿರುವ ಬಗ್ಗೆ ಅವಳು ಮೊದಲು ಹೇಳಿದಾಗ ಆ ವಕೀಲರು ನಂಬೋದಿಲ್ಲ, ಸುಳ್ಳು ಹೇಳ್ತಾ ಇರ್ಬೋದು ಈ ಮಹಿಳೆ ಅಂತ ಅಂದ್ಕೊಳ್ತಾರೆ. ಕ್ರಮೇಣ ಆ ಯುವತಿಯ ಮಾತಿನ ಮೇಲೆ ಭರವಸೆ ಮೂಡುತ್ತೆ. ಆಗ ಆ ಯುವತಿಯನ್ನು ಆಫೀಸಿಗೆ ಬಾ ನೀನು ಅಂತ ಬರ ಹೇಳ್ತಾರೆ. ಒಂದು ಸಮಯವನ್ನು ನಿಗದಿಪಡಿಸಿ ತನ್ನ ಕಚೇರಿಗೆ ಬರೋದಕ್ಕೆ ತಿಳಿಸಿದ ಸಮಯಕ್ಕೆ ಆ ಯುವತಿ ಪುನಃ ಬರ್ತಾಳೆ. ಆ ಯುವತಿ ಹೇಳಿದಂಥ ಮಾತುಗಳನ್ನ ಕೇಳಿ ವಕೀಲರು ಕೂಡ ಆ ಕ್ಷಣಕ್ಕೆ ಶಾಕ್ ಆಗ್ತಾರೆ. ಯಾಕೆ ಅಂತಂದರೆ ಆ ಪುಟ್ಟ ಯುವತಿಯ ಕೈಯ ಮೆಹಂದಿಯ ರಂಗು ಇನ್ನೂ ಮಾಸಿಲ್ಲ, ಕೆನ್ನೆಯ ಅರಿಶಿಣದ ಕಾಂತಿಯೂ ಕುಂದಿಲ್ಲ, ಸರಿಯಾಗಿ ಮದುವೆಯಾಗಿ ವರ್ಷವೂ ತುಂಬಿಲ್ಲ, ಆಗಲೇ ವಿಚ್ಛೇದನ ಬಯಸಿ ಆಕೆ ವಕೀಲರ ಕಚೇರಿಯಲ್ಲಿ ನಿಂತಿದ್ದಾಳೆ ಅಂತಂದರೆ ಛೇ, ಎಲ್ಲಿಗೆ ಬಂತು ಹೆಣ್ಣು ಮಕ್ಕಳ ಜೀವನ? ಮದುವೆಯ ಯಾವ ಸುಖವನ್ನೂ ಆಕೆ ಅನುಭವಿಸದೆ ಬಂದು ವಕೀಲರ ಕಚೇರಿಯಲ್ಲಿ ನಿಂತು ನನಗೆ ವಿಚ್ಛೇದನ ಬೇಕು ಅಂತ ಕೇಳ್ತಾ ಇದ್ದಾಳಲ್ಲ, ಅದು ಈ ಥರದ ಒಂದು ಕಾರಣವನ್ನು ಇಟ್ಟು ಅನ್ನುವಾಗ ಅವರಿಗೂ ಕೂಡ ಅದು ಬೇಸರ ಅಂತ ಅನಿಸುತ್ತೆ. ಆಕೆಗೆ ತುಂಬ ಸಾರಿ ಅವರು ಅವಳನ್ನು ಕನ್ವಿನ್ಸ್ ಮಾಡಲಿಕ್ಕೆ ನೋಡ್ತಾರೆ. ನಿಮಗೆ ಈ ವಿಚ್ಛೇದನ ಪಡ್ಕೋಬೇಡ ನೀನು, ನಿನ್ನ ಗಂಡನೊಂದಿಗೆ ಹೊಂದ್ಕೊಂಡು ಹೋಗು ಅಂತ ಎಲ್ಲವನ್ನೂ ಅವ್ರು ಹೇಳ್ತಾರೆ. ಆದರೆ ಆಕೆ ಕೇಳೋದಿಲ್ಲ. ಆಕೆಗೆ ಆದ ಅನ್ಯಾಯವನ್ನು ಆಕೆ ವಕೀಲರ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾಳೆ. ಏನಪ್ಪ ಅಂತಂದರೆ ಆಕೆ ಹದಿನೆಂಟು ವರ್ಷ ತುಂಬಿ ಹತ್ತೊಂಬತ್ತನೇ ವರ್ಷಕ್ಕೆ ಕಾಲಿಟ್ಟ ಗಳಿಗೆಯಲ್ಲಿ ಆಕೆನ ಮದುವೆ ಮಾಡಿರ್ತಾಳೆ ಆಕೆಯ ತಂದೆ ತಾಯಿ. ಅವಳು ಓದ್ತೀನಿ, ಮದುವೆ ಇಷ್ಟ ಇಲ್ಲ ಅಂದ್ರೂ ಒಳ್ಳೆಯ ಸಂಬಂಧ ಬಂದಿದೆ, ಮದುವೆ ಮಾಡ್ಕೊಂಬಿಡು ಅಂತ ಹೇಳಿ ಕೃಷಿಕರಾದ ಅಪ್ಪ ಅಮ್ಮ ಸಹಜವಾಗಿ ಸ್ವಲ್ಪ ಸ್ಥಿತಿವಂತರಾಗಿರೋ ಮನೆ ಹುಡುಗನ ಜೊತೆ ಮದುವೆ ಮಾಡಬೇಕು ಅನ್ನುವ ಬಯಕೆ, ಅದರಂತೆ ಅವಳ ಮದುವೆ ಕೂಡ ನಡೆದು ಹೋಗುತ್ತೆ. ಮದುವೆಯಾಗಿ ಒಂದು ವಾರಕ್ಕೆ ಗಂಡನಲ್ಲಿ ಕೆಲವೊಂದು ಬದಲಾವಣೆಗಳು ಕಾಣಿಸೋಕ್ಕೆ ಶುರುವಾಗುತ್ತೆ. ಆತನಿಗೆ ಪದೇ ಪದೇ ಫೋನ್ ಕಾಲ್ಸ್ ಬರ್ತಾ ಇರುತ್ತೆ. ಯಾರ್ದು ಫೋನ್ ಕಾಲು ಅಂತ ಇವಳು ಕೇಳಿದಾಗ ನನ್ನ ಫ್ರೆಂಡ್ದು ಅಂತ ಹೇಳ್ತಾನೆ. ಮತ್ತೆ ಹೆಣ್ಣಿನ ಧ್ವನಿ ಕೇಳಿಸೋಕೆ ಶುರುವಾದಾಗ ಅವಳು ಕೇಳ್ತಾಳೆ, ಹೆಂಗಸರು ಮಾತಾಡ್ತಿದ್ದಲ್ಲ ಅವ್ರು ಯಾರು ನಿಮ್ಮ ಫ್ರೆಂಡ ಅಂತಂದಾಗ, ಹೌದು ನನ್ನ ಫ್ರೆಂಡ್ ಒಬ್ಬನಿಗೆ ನಾನು ಹಣ ಕೊಟ್ಟಿದ್ದೆ, ಅವನು ಸತ್ತೋಗಿದ್ದಾನೆ, ಅವ್ರ ತಂಗಿ ಈಗ ಸಾಲವನ್ನು ತೀರಿಸ್ಲಿಕ್ಕೋಸ್ಕರ ನನಗೆ ಕಾಲ್ ಮಾಡ್ತಾ ಇದ್ದಾರೆ ಅಂತೆಲ್ಲ ಕಥೆಯನ್ನು ಹೇಳ್ತಾ ಹೋಗ್ತಾನೆ. ಇದು ಒಂದು ಒಂದು ತಿಂಗಳು ಒಂದೆರಡು ತಿಂಗಳು ನಡೆಯುತ್ತೆ. ಇವರು ಹನಿಮೂನ್ಗೆ ಅಂತ ಹೋದ ಸ್ಥಳಗಳಲ್ಲೂ ಕೂಡ ಆಕೆಯ ಕಾಲ್ಗಳು ಬರೋಕ್ಕೆ ಶುರುವಾಗುತ್ತೆ. ಈ ಕಾಲ್ಗಳ ಕರೆಯಿಂದ ಆಕೆ ಬೇಸತ್ತು ಕೊನೆಗೆ ವಿಚಾರಿಸಿದಾಗ ಆತನಿಗೆ ಒಂದು ವಿಧವಾ ಹೆಂಗಸಿನ ಜೊತೆಗೆ ಅಕ್ರಮ ಸಂಬಂಧ ಇರೋದು ತಿಳಿದು ಬರುತ್ತೆ. ಈ ಸಂಬಂಧ ಇದೆ ಅಂತ ತಿಳಿದು ಬಂದಾಗ ಈಕೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಮನೆಯಲ್ಲಿ ಹೇಳ್ಕೊಳ್ಳೋಣ ಅಂದರೆ ಮದುವೆ ಆದ ಹೊಸ್ತು ಈಗ ಅಪ್ಪ ಅಮ್ಮ ಇವಳ ಮಾತನ್ನ ನಂಬೋದಿಲ್ಲ, ಅಳಿಯನ ಮೇಲೆ ತುಂಬ ಅವರಿಗೆ ಭರವಸೆ ಜಾಸ್ತಿ ಇದೆ. ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ ಆಕೆಗೆ. ಆದರೆ ಗಂಡನ ಜೊತೆ ಅವಳು ಜಗಳವನ್ನು ಮಾಡ್ತಾಳೆ. ನೀವು ನನಗೆ ವಂಚಿಸಿದ್ದೀರಾ, ನನಗೆ ಮೋಸ ಮಾಡಿ ನನ್ನನ್ನು ಮದುವೆ ಮಾಡ್ಕೊಂಡಿದ್ದೀರಾ ನೀವು, ಅಂತ ಹಠಕ್ಕೆ ಬಿದ್ದು ಕೇಳಿದಾಗ ಆತ ಹೇಳ್ತಾನೆ, ಅವಳ ಸಂಬಂಧವನ್ನು ಬಿಡ್ತೇನೆ ನಾನು. ಆಗ ಅವಳ ಸಂಬಂಧವನ್ನು ನಾನು ಬಿಡಬೇಕಂತಂದರೆ ನೀನು ನಿನ್ನ ದೇಹದ ಒಂದು ಫೋಟೋವನ್ನು ತೆಗೆದು ನನಗೆ ಕಳಿಸ್ಬೇಕು ಅಂತ. ಈ ಥರ ಕೇಳುವಾಗ ಆತನ ಫ್ಯಾಕ್ಟ್ರಿಯಿಂದ ಸರಕನ್ನು ಸಾಗಿಸುವ ಕೆಲಸವನ್ನು ಅವಳ ಗಂಡ ಮಾಡ್ತಾ ಇರ್ತಾರೆ. ಅವ್ರದ್ದೇ ಒಂದು ಫ್ಯಾಕ್ಟ್ರಿ ಇರುತ್ತೆ. ಆ ಫ್ಯಾಕ್ಟ್ರಿಯಿಂದ ಸರಕು ಸಾಗಿಸುವಂಥ ಕೆಲಸವನ್ನು ಕೂಡ ಟ್ರಕ್ಕಲ್ಲಿ ಆತನೇ ಮಾಡ್ತಾ ಇರ್ತಾನೆ. ಅದನ್ನು ಮಾಡಲಿಕ್ಕೆ ಅಂತ ಹೋದ ಹೊರಗಡೆ ಉಳ್ಕೊಂಡ ಸ್ಥಳದಲ್ಲಿ, ಅಂದರೆ ಆ ಗಂಡ ಹೆಂಡತಿ ಜೊತೆ ವಾಸವಿದ್ದ ಸ್ಥಳದಿಂದ ಬೇರೆ ಊರಿನಲ್ಲಿ ಉಳಿದುಕೊಂಡ ಸಮಯದಲ್ಲಿ ಅವಳ ಜೊತೆಗೆ ಫೋನಲ್ಲಿ ಮಾತಾಡ್ತಾ ಈ ಮಾತನ್ನು ಪ್ರಸ್ತಾಪ ಮಾಡ್ತಾನೆ. ನನಗೆ ಇವತ್ತು ನಿನ್ನನ್ನು ನೋಡ್ಬೇಕಂತ ಅನ್ನಿಸ್ತಾ ಇದೆ, ನಾನು ಅವಳ ಸಂಬಂಧವನ್ನು ಕಡಿದುಕೊಳ್ತೀನಿ, ನನಗೆ ನಿಂದೊಂದು ಬೆತ್ತಲೆ ಫೋಟೋವನ್ನು ಕಳಿಸು ಅಂತ ಕೇಳ್ತಾರೆ. ಇವಳು ಏನು ಮಾಡ್ತಾಳೆ ಈ ಹುಡುಗಿ ಅಂತಂದರೆ, ಗಂಡ ಅಲ್ವಾ ಸರಿ ಅಂತ ಹೇಳಿ ಅವಳ ದೇಹದ ಫೋಟೋವನ್ನು ತೆಗೆದು ಆತನಿಗೆ ಕಳಿಸ್ತಾಳೆ. ಆತ ಏನು ಮಾಡ್ದ, ಆ ಫೋಟೋವನ್ನು ಇಟ್ಕೊಂಡು ಇನ್ಸ್ಟಾಗ್ರಾಮಲ್ಲಿ ಎರಡು ಫೇಕ್ I ಡಿಯನ್ನು ಕ್ರಿಯೇಟ್ ಮಾಡಿ ಆ ಫೇಕ್ I ಡಿಯನ್ನು ಮನೆಗೆ ಬಂದ ನಂತರ ಅವಳ ಮೊಬೈಲ್ನಿಂದ ಅವನ ಮೊಬೈಲ್ಗೆ ಸೆಂಡ್ ಮಾಡ್ಕೊಳ್ತಾನೆ. ಇವಳು ಕಳಿಸಿದ್ದು ಇವನಿಗೆ ಫೋಟೋ, ಇವನ ಮೊಬೈಲಿಗೆ. ಇವನ ಮೊಬೈಲನ್ನು ಕೂಡ ಆಕೆನೇ ಬಳಸ್ತಾ ಇರ್ತಾಳೆ. ಅವ್ರದ್ದು I D ಗೊತ್ತಿರುತ್ತೆ, I D password ಎಲ್ಲವೂ ಗೊತ್ತಿರೋದ್ರಿಂದ ಆ ಇದನ್ನು ತಗೊಂಡು ಬೇರೆ ಐ ಡಿಗೆ ಅವನು ಟ್ರಾನ್ಸ್ಫರ್ ಮಾಡ್ಕೊಳ್ತಾನೆ. ಅದನ್ನು ಎರಡು ಫೋಟೋಸ್ನ ಟ್ರಾನ್ಸ್ಫರ್ ಮಾಡಿ ಅದರಿಂದ ಒಂದು ಸ್ಕ್ರೀನ್ಶಾಟನ್ನು ತಗೊಂಡು ಈಕೆಯನ್ನು ಬ್ಲ್ಯಾಕ್ ಮೇಲ್ ಮಾಡಲಿಕ್ಕೆ ಶುರು ಮಾಡ್ತಾನೆ ಹೆಂಡತಿಯನ್ನು. ಏನಂತ, ನಿನಗೆ ಮೊದಲು ಮದುವೆಗಿಂತ ಮುಂಚೆ ನಿನಗೆ ಬೇರೆಯವ್ರ ಜೊತೆಗೆ ಅನೈತಿಕ ಸಂಬಂಧ ಇತ್ತು, ಆ ಕಾರಣದಿಂದ ಈ ಫೋಟೋವನ್ನು ನಿನ್ನ ಅವರಿಗೆ ಕಳಿಸಿದ್ದೀಯಾ, ಹಾಗಾಗಿ ನೀನು ನನಗೆ ಬೇಡ ಅಂತ ಹೇಳಿ ಟಾರ್ಚರ್ ಮಾಡೋಕ್ಕೆ ಶುರು ಮಾಡ್ತಾನೆ. ಆ ಹುಡುಗಿ ಪರಿಪರಿಯಾಗಿ ಹೇಳ್ತಾಳೆ, ಇದನ್ನು ನಾನು ನಿನಗೆ ಹೊರತು ಇನ್ಯಾರಿಗೂ ನಾನು ಕಳಿಸಿಲ್ಲ, ನೀನು ಕೇಳಿದ್ದಕ್ಕೆ ಕಳಿಸಿರುವಂಥದ್ದು, ಇದು ನನ್ನ ಮೊಬೈಲಿಂದನೇ ನೀನು ಈ ರೀತಿ ಮೋಸ ಮಾಡಿ ಬೇರೆಯವ್ರಿಗೆ ಸೆಂಡ್ ಮಾಡಿಕೊಂಡು ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀಯಾ, ಇದು ನಿಂದು ತಪ್ಪು ಅಂತ ಅವಳು ಎಷ್ಟು ಹೇಳಿದರೂ ಅವನು ಕೇಳೋ ಪರಿಸ್ಥಿತಿಯಲ್ಲಿ ಇರೋದಿಲ್ಲ. ಅವನ ಉದ್ದೇಶ ಇದ್ದಿದ್ದು ಈಕೆಯನ್ನು ಟ್ರಾಪ್ ಮಾಡುವಂಥದ್ದು. ಅಂದರೆ ಈಸಿಯಾಗಿ ಅವನ ತಪ್ಪನ್ನು ಅವನು ಮುಚ್ಚಿಟ್ಕೋಬೇಕಿತ್ತು, ಇವಳನ್ನು ಆಚೆ ಕಳಿಸ್ಬೇಕಿತ್ತು, ಅವನ ಮೊದಲ ಸಂಬಂಧವನ್ನು ಅವನು ಮುಂದುವರಿಸಬೇಕಿತ್ತು. ಇಲ್ಲಿ ಈ ಮದುವೆ ಆಗಿದ್ದು ಅವನ ತಂದೆ ತಾಯಿಯ ಬಲವಂತಕ್ಕಾಗಿ ಅವನು ಮದುವೆ ಆಗಿದ್ದು. ಯಾವುದೋ ಒಂದು ಮಗುವಿರುವ ವಿಧವಾ ಹೆಂಗಸಿನ ಜೊತೆಗೆ ಸಂಬಂಧ ಇರುವ ಮಗ ಇದ್ದಾನೆ ಅನ್ನೋದು ತಂದೆ ತಾಯಿಯರ ಪ್ರೆಸ್ಟೀಜಿಗೆ ಧಕ್ಕೆ ತರುವಂಥದ್ದಾಗಿತ್ತು. ಆ ಕಾರಣಕ್ಕೆ ಆ ತಂದೆ ತಾಯಿ ಊರಿನ ಜನರನ್ನು ಮೆಚ್ಚಿಸುವ ಸಲುವಾಗಿ ಮಗನಿಗೊಂದು ಮದುವೆಯನ್ನು ಮಾಡಿದ್ದು. ಈ ಕಾರಣದಿಂದ ಆಕೆ ಮತ್ತು ಅವನ ಮಧ್ಯೆ ಜಟಾಪಟಿಗಳು ಅಥವಾ ಜಗಳಗಳು ಶುರುವಾಗುತ್ತೆ. ಕೊನೆಗೆ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತಂದರೆ, ಆ ಹುಡುಗಿಯನ್ನು ಹೊಡೆದು ಅವಳನ್ನು ಸಿಗರೇಟಿಂದ ಅವಳ ಅಂಗಾಂಗಗಳ ಮೇಲೆಲ್ಲವನ್ನು ಸುಟ್ಟು ಅವಳನ್ನು ಹಿಂಸೆ ಮಾಡಬಾರದ ರೀತಿಯಲ್ಲೆಲ್ಲ ಹಿಂಸೆ ಮಾಡಿ ಅವಳನ್ನು ಆಚೆಗೆ ಹಾಕ್ಲಾಗುತ್ತೆ. ಪೊಲೀಸ್ ಕಂಪ್ಲೇಂಟ್ ಕೂಡ ಆಗುತ್ತೆ. ಪೊಲೀಸ್ ಕಂಪ್ಲೇಂಟ್ ಆದಾಗ ಕೂಡ ಇವಳದೇ ಫೋಟೋ ಇರಬಹುದು ಅನ್ನೋ ಕಾರಣಕ್ಕೆ, ಏಕೆಂದರೆ ಅದು ಬೇರೆ ಐ ಡಿಗೆ ಟ್ರಾನ್ಸ್ಫರ್ ಆಗಿರುವಂಥದ್ದಲ್ವ, ಹಾಗಾಗಿ ಇವಳದ ಇವಳು ಫೋಟೋ ಕಳಿಸಿರ್ಬೋದು ಅಥವಾ ಒಂದು ರಾಜ ಸಂಧಾನ ಮಾಡುವ ರೀತಿಯಲ್ಲಿ ಸಂಧಾನ ಆಗುತ್ತದು, ಮತ್ತು ಆಮೇಲೆ ಸಖಿಯವರೆಗೂ ದೂರ ಹೋಗುತ್ತೆ, ಯಾವುದೇ ರೀತಿಯ ಪ್ರಯೋಜನ ಆಗೋದಿಲ್ಲ. ಕೊನೆಗೆ ಕೋರ್ಟ್ನಲ್ಲಿ ವಿಚ್ಛೇದನ ಪಡಿಬೇಕು, ನನಗೆ ಅವನಿಂದ ಬದುಕೋದಿಕ್ಕಂತೂ ಆಗಲ್ಲ, ನ್ಯಾಯವೂ ಸಿಗಲಿಲ್ಲ ಅಲ್ಲಿ, ನನಗೆ ವಿಚ್ಛೇದನ ಪಡೆದ್ರೆ ನನ್ನ ಜೀವನ ನಾನು ನೋಡ್ಕೋಬೋದು ಅಂತ ಈ ಹುಡುಗಿ ಬಂದಿರ್ತಾಳೆ. ಆದರೆ ಈ ಹುಡುಗಿ ಬಂದ ಸಮಯದಲ್ಲಿ ಅವಳ ವಕೀಲರು ಅವಳಿಗೆ ಕನ್ವಿನ್ಸ್ ಮಾಡಿ ಅವಳನ್ನು ಕಳಿಸಿರ್ತಾಳೆ. ಇದರ ಮಧ್ಯೆ ಒಂದು ಅಂದರೆ ಎಲ್ಲ ದಾಖಲಾತಿಗಳನ್ನ ತಗೊಂಡು ಬಾ, ಅವನು ಹಿಂಸೆ ಕೊಟ್ಟಿದ್ದಕ್ಕೆ ಪ್ರೂಫ್ ಏನಿದೆಯೋ ನಿನಗೆ, ಅವಳ ಜೊತೆಗೆ ಅವನು ಬೇರೆ ಯಾವುದೋ ಒಂದು ಹೆಂಗಸಿನ ಜೊತೆಗೆ ಸಂಬಂಧ ಇಟ್ಕೊಂಡಿದ್ದ ಅಂತ ಹೇಳಿದ್ರಲ್ಲ, ಆ ಸಂಬಂಧ ಇಟ್ಕೊಂಡ ಹೆಂಗಸಿನ ಜೊತೆಗಿರುವಂಥ ದಾಖಲೆಗಳೇನಿದೆ ಅದೆಲ್ಲವನ್ನು ಕ್ರೋಢೀಕರಿಸ್ಕೊಂಡು ತಗೊಂಡು ಬಾ ಅಂತ ಹೇಳಿ ಕಳಿಸಿದಾಗ ಆ ಮಧ್ಯದಲ್ಲಿ ಒಂದು ತಿಂಗಳಷ್ಟು ಗ್ಯಾಪ್ ಆಗುತ್ತೆ. ಆ ಸಮಯದಲ್ಲಿ ಅವಳ ಗಂಡನೇ ನ್ಯಾಯಾಲಯದಲ್ಲಿ ವಿಚ್ಛೇದನಕ್ಕೆ ಅರ್ಜಿಯನ್ನು ಸಲ್ಲಿಸ್ತಾನೆ. ಮೊದಲಿಗೆ ಹೆಂಡತಿ ಮೇಲೆ ಇದೇ ಅಲಿಗೇಷನ್ಸನ್ನು ಇಟ್ಟುಕೊಂಡು, ಏನು ನನ್ನ ಹೆಂಡತಿ ಬೇರೆಯವರ ಜೊತೆಗೆ ಅಕ್ರಮ ಸಂಬಂಧವನ್ನು ಹೊಂದಿದ್ದಾಳೆ, ಈ ಥರದ ಫೋಟೋಗಳನ್ನ ಅವರಿಗೆ ಸೆಂಡ್ ಮಾಡಿದ್ದಾಳೆ, ಈ ಥರದ ಚಾಟಿಂಗ್ ಎಲ್ಲ ಇದೆ ಅಂತ ಇವನ ಜೊತೆಗೆ ಮಾಡಿದ್ದನ್ನೇ ಬೇರೆಯವರ ಜೊತೆಗೆ ಅನ್ನುವ ರೀತಿಯಲ್ಲಿ ಬಿಂಬಿಸಿ ಮಾಡ್ತಾನೆ. ಇದು ನ್ಯಾಯಾಲಯಕ್ಕೆ ಬಂದಾಗ ಏನಾಗುತ್ತೆ ಅಂತಂದರೆ, ನಾವು ಕೌನ್ಸಿಲಿಂಗನ್ನು ಮಾಡ್ತೀವಿ. ಕೌನ್ಸಿಲಿಂಗನ್ನು ಮಾಡಿದ ನಂತರ ಅವನು ಮತ್ತು ಅವಳನ್ನು ಸಪ್ರೇಟಾಗಿ ಬೇರೆ ಬೇರೆಗೆ ಕರೆದು ಇಬ್ಬರ ಕಡೆಯ ವಕೀಲರು ಕೂತ್ಕೊಂಡು ಕೇಳಿದಾಗ ಹುಡುಗಿಯನ್ನು ಎಷ್ಟು ಬಾರಿ ಪ್ರಶ್ನೆ ಮಾಡಿದರೂ ಒಂದೇ ರೀತಿಯ ಉತ್ತರ ಮತ್ತು ಸರಾಗವಾಗಿ ಅವಳು ಯಾವುದೇ ರೀತಿಯ ಒಂದು ತೊದಲದೆ ಅವಳ ನೇರವಾಗಿ ಅವಳ ದೂರೇನಿತ್ತು ಅಥವಾ ಅವನು ಏನು ತೊಂದರೆಯನ್ನು ಕೊಡ್ತಾ ಇದ್ದ ಅದನ್ನು ಹೇಳ್ತಾಳೆ. ಏಕೆ ಅಂತಂದರೆ ಸತ್ಯ ಹೇಳುವಾಗ ಎಲ್ಲಿಯೂ ಕೂಡ ನಾವು ಹೆದರಬೇಕಾದ ಅವಶ್ಯಕತೆಯೇ ಇಲ್ಲ. ಬಟ್ ಅದೇ ಹುಡುಗನ ಕೇಳುವಾಗ ಆತ ಯೋಚನೆ ಮಾಡ್ತಾ ಇದ್ದ, ಯಾವುದನ್ನು ಹೇಗೆ ಹೇಳಲಿ ಅಂತ ಯೋಚನೆ ಮಾಡೋನು. ಮತ್ತು ಅವನ್ನ ಕ್ವಶನ್ ಮಾಡುವಾಗ ಈ ಫೋಟೋ ಇಲ್ಲಿರೋ ಹೆಂಗಸ ಯಾರು, ನೀನು ಯಾವ ಊರಲ್ಲಿ ಇರ್ತಾ ಇದ್ದೆ, ಈ ಮಗು ಯಾರ್ದು, ಹೀಗೆಲ್ಲ ಕೇಳುವಾಗ ಆತ ಸ್ವಲ್ಪ ತಬ್ಬಿಬ್ಬಾಗ್ತಾ ಇದ್ದ. ಇವೆಲ್ಲ ನೋಡಿದಾಗ ಒಂದು ಹಂತಕ್ಕೆ ಅದು ಡೌಟ್ ಬಂದಿತ್ತು. ಅಂದರೆ ಅವನಲ್ಲಿದ್ದ ತಪ್ಪನ್ನು ತನ್ನ ಹೆಂಡತಿ ಮೇಲೆ ಎತ್ತಾಕುವಂಥ ಪ್ರಯತ್ನವನ್ನು ಆತ ಮಾಡಿದ್ದ ಅನ್ನೋದು ಅದು ನ್ಯಾಯಾಲಯದಲ್ಲಿ ಕೂಡ ಪ್ರೂವ್ ಆಯಿತು. ಹುಡುಗಿ ಪ್ರೂವ್ ಮಾಡ್ಕೊಂಡ್ಲು ಅಂತ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಹುಡುಗಿಯ ಸಾಕ್ಷ್ಯ, ಅವಳ ಸ್ವಾಭಿಮಾನದಿಂದ ಕೂಡಿದ ಅವಳ ಆತ್ಮವಿಶ್ವಾಸ ತುಂಬಿದ ನುಡಿಗಳು ಸತ್ಯವನ್ನೇ ಧೈರ್ಯವಾಗಿ ಜಗದ ಮುಂದೆ ತೆರೆದಿಟ್ಟಿತ್ತು. ಹಾಗಾಗಿ ಅವಳಿಗೆ ನ್ಯಾಯವೂ ಸಿಕ್ತು, ಅವನಿಗೆ ಶಿಕ್ಷೆಯಾಯಿತು. ಇದು ಹೇಗೆ ಆಗುತ್ತೆ? ಇಂಥದ್ದೊಂದು ಘಟನೆಗಳನ್ನು ನಾವು ಯಾವ ಅಪರಾಧದಡಿಯಲ್ಲಿ ನಾವು ನೋಡ್ಬೋದು ಅಂತಂದರೆ ಸೈಬರ್ ಸ್ಟಾಕಿಂಗ್ ಅಂತ ನಾವು ಹೇಳ್ಬೋದು. ಸೈಬರ್ ಅಪರಾಧಗಳಲ್ಲಿ ಈ ಸೈಬರ್ ಸ್ಟಾಕಿಂಗ್ ಅಂತಂದರೆ ಏನು? ಸೈಬರ್ ಸ್ಟಾಕಿಂಗ್ ಎಂಬ ಪದ ಸೃಷ್ಟಿಯಾಗಿದ್ದು ಒಬ್ಬ ವ್ಯಕ್ತಿಯ ಶೋಷಣೆಗೆ ಅಥವಾ ಅವನನ್ನು ಇಕ್ಕಟ್ಟಿಗೆ ಸಿಲುಕಿಸಲು ಪ್ರಯತ್ನ ಮಾಡುವುದು. ಅಂದರೆ ಆನ್ಲೈನಲ್ಲಿ ಅಂತರ್ಜಾಲ ಅಥವಾ ಕಂಪ್ಯೂಟರ್ಗಳ ಉಪಯೋಗದಿಂದ ಸ್ಟಾಕಿಂಗ್ ಅಂತಂದರೆ ಅವ್ರನ್ನ ನಾವು ಶಿಕ್ಷಿಸುವಂಥದ್ದನ್ನು ನಾವು ಸೈಬರ್ ಸ್ಟಾಕಿಂಗ್ ಅಂತೇವೆ. ಅಂದರೆ ಒಬ್ಬ ವ್ಯಕ್ತಿಯನ್ನು ಹಿಂಬಾಲಿಸುವುದು ಅಥವಾ ಇನ್ನೊಬ್ಬ ವ್ಯಕ್ತಿಯ ಟೆಕ್ನಾಲಜಿನ ಬಳಸ್ಕೊಂಡು ಕಿರುಕುಳ ಮಾಡುವಂಥದ್ದು. ಇದು ಸಾಮಾನ್ಯವಾಗಿ ಎಲೆಕ್ಟ್ರಾನಿಕ್ ಮಾಧ್ಯಮಗಳು ಅಂದರೆ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಏನಿದೆ ಅವುಗಳನ್ನ ಒಳಗೊಂಡಿರುವಂಥದ್ದು.
ಒಂದು ಆಕ್ರಮಣಕಾರಿ ವಸ್ತುಗಳನ್ನ ಹಿಂಬಾಲಿಸಲು ಅಥವಾ ವ್ಯಕ್ತಿಯ ಅಥವಾ ಜನರ ಗುಂಪನ್ನು ಕಿರುಕುಳಗೊಳಿಸಲು ಕಳಿಸುವಂಥದ್ದಿರ್ಬೋದು, ಅಥವಾ ಬೆದರಿಕೆಗಳು, ಮಾನನಷ್ಟತೆ ಅಥವಾ ಕಳ್ಳತನ, ಅಂದರೆ ಅವರ ಐಡೆಂಟಿಟಿಯನ್ನು ಕಳ್ಳತನ ಮಾಡುವಂಥದ್ದು, ಲೈಂಗಿಕತೆ, ಸುಳ್ಳು ಆರೋಪ ಇತ್ಯಾದಿಗಳನ್ನು ಒಳಗೊಂಡಿರುವಂಥ ಒಂದು ವಿಷಯದಲ್ಲಿ ಈ ಸೈಬರ್ ಸ್ಟಾಕಿಂಗ್ ಅನ್ನೋದು ನಡೆಯುವಂಥದ್ದು. ಇದು ಸಾಮಾನ್ಯವಾಗಿ ಇಂಟರ್ನೆಟ್, ಆನ್ಲೈನ್ ವೆಬ್ಸೈಟ್ಗಳಲ್ಲಿ ಹಾಕುವ ಪೋಸ್ಟ್ ಮತ್ತು ಆನ್ಲೈನ್ ಕಾಲ್ಗಳು ಏನಿದೆಯೋ, ಅಂದರೆ ಉದಾಹರಣೆಗೆ ವಾಟ್ಸಪ್ ಕಾಲ್ ಇರ್ಬೋದು, ಮೆಸೆಂಜರ್ಸ್ ಕಾಲ್ ಇರ್ಬೋದು, ಅಥವಾ ಈ ಸಂದೇಶಗಳ ರವಾನೆಗಳೇನಿದೆಯೋ ಅಥವಾ ಇನ್ನಿತರ ಆನ್ಲೈನ್ ಇಂಟರ್ನೆಟ್ ಸಂಪರ್ಕಗಳಲ್ಲಿ ನಡೆಯುವ ಕಾನೂನು ಬಾಹಿರ ಕೃತ್ಯಗಳನ್ನು ನಾವು ಸೈಬರ್ ಸ್ಟಾಕಿಂಗ್ ಅಂತ ಕರಿತೇವೆ. ಉದಾಹರಣೆಗೆ ನಾವು ಹೇಳಬೇಕಂತಂದರೆ ಸಾಮಾಜಿಕ ಜಾಲತಾಣಗಳಲ್ಲಿ ಸಂಪರ್ಕ ಸಾಧನವನ್ನು ಬಳಸಿ, ಅಂದರೆ ವಾಟ್ಸಪ್, ಮೆಸೆಂಜರ್ ಕಾಲ್, ಫೇಸ್ಬುಕ್ ಅಥವಾ ಇನ್ ಇನ್ಸ್ಟಾಗ್ರಾಮ್ ಈ ಥರಗಳಲ್ಲಿ ಕಾಲ್ ಅಥವಾ ಮೆಸೇಜನ್ನು ಬಳಸಿ ಕೊಲೆ ಬೆದರಿಕೆಯನ್ನು ಒಡ್ಡುವಂಥದ್ದಿರ್ಬೋದು, ಅಥವಾ ಅವರ ವೈಯಕ್ತಿಕ ವಿಚಾರಗಳನ್ನು ಹೇಳು ಅಂತ ಹೇಳಿ ಧಮಕಿ ಹಾಕೋದಿರ್ಬೋದು, ಅಥವಾ ಬೇರೆ ಸ್ನೇಹಿತರ ಜೊತೆಗೆ ನೀನು ಮಾತಾಡಬೇಡ ಅಂತ ಆಕೆನ ಹೆದರಿಸೋದಿರ್ಬೋದು, ಅಥವಾ ಅವ್ರನ್ನ ಹಿಂಬಾಲಿಸದಂತೆ ಇನ್ನೊಬ್ಬರನ್ನ ನೀನು ಫಾಲೋ ಮಾಡಬೇಡ ಅಂತ ಹೇಳಿ ಧಮಕಿ ಹಾಕೋದಿರ್ಬೋದು, ಅಥವಾ ಬೈಯೋದು, ಅಥವಾ ಈಗ ಫೇಸ್ಬುಕ್ ಅಥವಾ ಮತ್ತೊಂದು ಬೇರೆ ಬೇರೆ ಜಾಲತಾಣಗಳಲ್ಲಿ ಒಂದಷ್ಟು ಗುಂಪುಗಳು ಅಂತ ಇರುತ್ತೆ. ಆ ಗುಂಪುಗಳಲ್ಲಿ ನೀವು ಹೋಗಬಾರ್ದು, ಆ ಗುಂಪುಗಳಿಗೆ ನೀವು ಸೇರಬಾರ್ದು, ನೀನು ಯಾಕೆ ಅಲ್ಲಿದ್ದೀಯಾ ಅನ್ನೋ ರೀತಿಯಲ್ಲಿ ಅವ್ರಿಗೆ ಒತ್ತಡ ತರುವಂಥದ್ದು, ಇವೆಲ್ಲವೂ ಕೂಡ ಗಂಭೀರ ಸ್ವರೂಪದ ಅಪರಾಧವೇ ಆಗಿರುತ್ತೆ. ಜೊತೆಗೆ ಸೈಬರ್ ಹಿಂಬಾಲಕ ಏನಿರ್ತಾನೋ ಅವರು ಸಂತ್ರಸ್ತರಿಗೆ ಗುರಿತವನಾಗಿರ್ಬೋದು, ಅಂದರೆ ನಮ್ಮ ಪರಿಚಯ ಇರೋರು ಇರ್ಬೋದು, ಅಂದರೆ ಅವ್ರು ನಮ್ಮನ್ನು ಫಾಲೋ ಮಾಡೋರು ಅವ್ರಿಗೆ ಪರಿಚಯ ಇದ್ರೂ ಕೂಡ, ಅಥವಾ ಯಾರ್ದು ಸಂಪೂರ್ಣ ಅಪರಿಚಿತನೇ ಆಗಿರ್ಬೋದು, ಯಾರೇ ಆಗಿದ್ರೂ ಕೂಡ ಇದೊಂದು ಕ್ರಿಮಿನಲ್ ಅಪರಾಧ ಆಗಿರುತ್ತದೆ. ಈ ಸೈಬರ್ ಸ್ಟಾಕಿಂಗ್ ನಮಗೆ ಅರಿವಿಲ್ಲದೆ ಇರುವಂಥ ಒಂದು ಭಾವನಾತ್ಮಕವಾದ ಶೋಷಣೆ ಅಂತ ನಾವು ಹೇಳ್ಬೋದು. ಈ ಕಾರಣದಿಂದ ನಾವು ಹೆಚ್ಚಾಗಿ ಮೌನವನ್ನು ಸಹಿಸ್ತೇವೆ. ಯಾಕೆ ಅಂತಂದರೆ ಎಲ್ಲಿಯಾದರೂ ನಮ್ಗೆ ಯಾರಾದರೂ ಹಿಂಸೆ ಕೊಟ್ಟರೆ ನಾವೊಂದು ಸಡನ್ಲಿ ನಾವೇನು ಮಾಡ್ತೀವಿ, ಫಸ್ಟ್ ಮಾಡೋ ಸ್ಟೆಪ್ಪು ಇಗ್ನೋರ್ ಮಾಡ್ತೇವೆ, ಇಲ್ಲ ಒಂದು ಬ್ಲಾಕ್ ಮಾಡಿ ಹೋಗುವಂಥದ್ದು ಅನುಭವಿಸ್ತೇವೆ. ಅಂದರೆ ಇದನ್ನು ನಾವು ಅನುಭವಿಸ್ಕೊಂಡು ನಾವು ನಾವಾಗೇ ಖಿನ್ನತೆಗೆ ಜಾರ್ತೇವೆ ಅಥವಾ ನಿರ್ಲಕ್ಷಿಸ್ಬಿಡ್ತೇವೆ. ಇದು ತಪ್ಪಾಗುತ್ತೆ. ಈ ಕೃತ್ಯಗಳನ್ನು ಯಾರೇ ಮಾಡಿದ್ರು ನಾವು ಮೊದಲು ಮಾಡಬೇಕಾಗಿರೋದು ಒಂದು ಪೊಲೀಸ್ ದೂರನ್ನು ಅಥವಾ ಸೈಬರ್ ಅಪರಾಧದ ಅಡಿಯಲ್ಲಿ ಒಂದು ದೂರನ್ನು ನಾವು ದಾಖಲಿಸಬೇಕು. ಇದರಿಂದ ಇಂಥ ಕೃತ್ಯಗಳನ್ನು ಮಾಡುವಂಥವರಿಗೆ ಒಂದು ಮೆಸೇಜ್ ರವಾನೆ ಆಗುತ್ತೆ, ಇದು ನಾವು ಮಾಡ್ತಾ ಇರೋದು ಅಪರಾಧ ಅನ್ನೋದು ಅವರ ಅರಿವಿಗೆ ಬರುತ್ತೆ. ಮುಂದಕ್ಕೆ ಬೇರೆ ಜನರಿಗೆ ಈ ಥರದೊಂದು ತೊಂದರೆಯನ್ನು ಕೊಡುವಂಥದ್ದು ತಪ್ಪುತ್ತೆ. ಉದಾಹರಣೆಗೆ ನಾವು ಹೇಳ್ಬೇಕಂತಂದರೆ, ಒಬ್ಬ ವ್ಯಕ್ತಿಯು ಆನ್ಲೈನ್ ಅಥವಾ ಜಾಲತಾಣಗಳಲ್ಲಿ ಪರಿಚಯ ಮಾಡಿಕೊಂಡು ಯಾರಿಗಾದ್ರೂ ಮದುವೆ ಮಾಡ್ಕೊಳ್ತೇನೆ ಅಂತೇಳಿ ಒಂದು ಆಶ್ವಾಸನೆಯನ್ನು ಕೊಟ್ಟು ಆಕೆಯನ್ನು ವಂಚಿಸಿದರೆ, ಅಥವಾ ಲೈಂಗಿಕವಾಗಿ ಆಕೆಯನ್ನು ಬಳಸಿಕೊಂಡಿದ್ರೆ, ಅಥವಾ ಶೋಷಿಸಿದರೆ, ಅಥವಾ ಆ ನಂತರ ಅವರ ವಿಚಾರವನ್ನು ಬೇರೆಯವರ ಬಳಿ ಹೇಳಿದರೆ ಸಾಯಿಸಿ ಬಿಡುವೆ ಅಂತ ಹೇಳೋದು, ಅಥವಾ ಆಕೆಯ ಮನೆಯವರಿಗೆ ಹೇಳ್ತೇನೆ ಅಂತ ಹೇಳಿ ಹೆದರಿಸುವಂಥದ್ದು, ಇಲ್ಲ ಹಣ ಅಥವಾ ಮತ್ತೊಂದಕ್ಕೆ ಅವಳನ್ನು ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು, ಇಂಥ ಕೃತ್ಯಗಳನ್ನು ಎಸಗಿದಂತೆ ಯಾವುದೇ ವ್ಯಕ್ತಿ ಇರ್ಬೋದು, ಅವರನ್ನು ಮಾಹಿತಿ ತಂತ್ರಜ್ಞಾನದ ಎರಡು ಸಾವಿರ ಕಲಂ ಅರವತ್ತಾರರ ಅಡಿಯಲ್ಲಿ ಎ ಯೊಂದಿಗೆ ಅವರನ್ನು ಶಿಕ್ಷೆಗೆ ಗುರಿಪಡಿಸಲಾಗುವಂಥದ್ದು.
ಈ ಸೈಬರ್ ಸ್ಟಾಕಿಂಗ್ ಅನ್ನೋದು ಈ ಮಹಿಳೆಯರಿಗೆ ಹೇಗೆ ಒಂದು ಹಾನಿಯನ್ನು ಉಂಟು ಮಾಡಬಹುದು ಅನ್ನೋದು ನೋಡೋದಾದರೆ, ನಮ್ಮ ಜೊತೆಗಿರುವಂಥ ಸ್ನೇಹಿತರಿರ್ಬೋದು, ಕುಟುಂಬ ಇರ್ಬೋದು, ಅಥವಾ ಸಹೋದ್ಯೋಗಿಗಳ ಸಂಬಂಧಗಳನ್ನ ಹಾಳು ಮಾಡಲು ನಮ್ಮ ಆನ್ಲೈನ್ ಗುರುತನ್ನು ಅವರು ಬಳಸಿಕೊಳ್ಳುವಂತಂದರೆ ನಮ್ಮ ಐಡೆಂಟಿಟಿಯನ್ನು ಕದಿಯುವಂಥದ್ದು, ಅಥವಾ ನಮ್ಮ ಖಾತೆಯನ್ನು ಹ್ಯಾಕ್ ಮಾಡುವಂಥದ್ದು ಮತ್ತು ವೈಯಕ್ತಿಕ ಮಾಹಿತಿಗಳನ್ನು ತಿಳಿದುಕೊಳ್ತಾರೆ. ಈ ಕಾರಣದಿಂದ ನಮ್ಮ ಖಾತೆಯ ಪಾಸ್ವರ್ಡನ್ನು ನಾವು ಆಗಾಗ ಬದಲಾಯಿಸ್ತಾ ಇರೋದು ಒಳ್ಳೆಯದು. ಮತ್ತು ನಾವು ಜಿ ಪಿ ಎಸ್ ಅನ್ನು ಹೆಚ್ಚು ಬಳಸ್ತಾ ಇರುವುದು, ಅಂದರೆ ಅದು ಯಾವಾಗ ಅವಶ್ಯಕತೆ ಇದೆ ಆವಾಗ ಮಾತ್ರ ನಾವು ಜಿ ಪಿ ಎಸ್ ಅನ್ನು ಬಳಸ್ಕೊಳ್ಳುವಂಥ. ಇಲ್ಲಿ ಈ ಜಿ ಪಿ ಎಸ್ ಅನ್ನು ನಾವು ಯಾವಾಗಲೂ ಬಳಸ್ತಾ ಇದ್ರೆ ನಮ್ಮ ಇರುವಿಕೆ ಎಲ್ಲಿದೆ ಅನ್ನೋದನ್ನು ಬಹುಬೇಗ ಅವರು ಪತ್ತೆ ಹಚ್ಚಬಹುದು. ಮತ್ತು ನಾವು ಜಾಲತಾಣಗಳಲ್ಲಿ ಹಾಕುವ ಯಾವುದೇ ಪೋಸ್ಟ್ಗಳಿರ್ಬೋದು, ಅಥವಾ ಆ ಪೋಸ್ಟ್ಗಳಿಗೆ ಕಮೆಂಟ್ನಲ್ಲಿ ನಿಂದನೆಯ ಭಾಷೆಗಳನ್ನ ಬಳಸೋದು, ಅಶ್ಲೀಲ ಭಾಷೆಯನ್ನು ಬಳಸೋದು ಕೂಡ ಅಪರಾಧ ಆಗಿರುವಂಥದ್ದು. ಅಥವಾ ನಮ್ಮ ಕುಟುಂಬದವರು, ಸ್ನೇಹಿತರು, ಸಹೋದ್ಯೋಗಿಗಳೊಂದಿಗೆ ಮಾತನಾಡುವಾಗ ನಮ್ಮ ವೈಯಕ್ತಿಕ ಮಾಹಿತಿಯನ್ನು ಅವರೊಂದಿಗೆ ಸೂಕ್ಷ್ಮವಾಗಿ ಸಂಗ್ರಹಿಸಲು ಪ್ರಯತ್ನ ಪಡುವಂಥದ್ದು. ಇನ್ನು ನಮ್ಮ ವೈಯಕ್ತಿಕ ಫೋಟೋಗಳು ಅಥವಾ ವಿಡಿಯೋಗಳನ್ನು ಶೇರ್ ಮಾಡು ಅಂತ ಹೇಳಿ ಬೆದರಿಕೆ ಹಾಕಿ ನಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು, ಅಥವಾ ಅದಕ್ಕೆ ಪೂರಕವಾಗಿ ಯಾವುದೇ ರೀತಿಯಾದ ತೊಂದರೆಗಳನ್ನು ಕೊಟ್ಟು ನಮ್ಮನ್ನು ಖಿನ್ನತೆಗೆ ತಳ್ಳುವಂಥದ್ದು. ಇಂದಿನ ದಿನಗಳಲ್ಲಿ ಸೈಬರ್ ಸ್ಟಾಕಿಂಗ್ ಅನ್ನೋದು ಒಂದು ಅಪಾಯಕಾರಿಯಾದ ಒಂದು ವಿಷಯ ಅಂತ ನಾವು ಹೇಳ್ಬೋದು. ಇದು ಮಹಿಳೆಯರನ್ನ ಒಂದು ಬೆಂಬಿಡದೆ ಕಾಡ್ತಾ ಇದೆ. ಇದು ನಮ್ಮ ದೈಹಿಕ ದುರ್ಬಳಕೆಗೂ ಕಾರಣವಾಗುತ್ತೆ. ಹಾಗಾಗಿ ಸೈಬರ್ ಸ್ಟಾಕಿಂಗ್ ಬಗ್ಗೆ ದೂರು ಸಲ್ಲಿಸೋದು ನಾವೇನಾದರೂ ತಡ ಮಾಡಿದ್ರೆ, ಅಥವಾ ಇನ್ನು ಸ್ವಲ್ಪ ದಿನ ಹೋಗಲಿ ಇಷ್ಟೇ ಅಲ್ವಾ ಎಂದು ನಿರ್ಲಕ್ಷಿಸಿ ಕಾಯೋದು ಅಥವಾ ಸಹಿಸೋದು ಮಾಡಿದ್ರೆ ಭಾವನಾತ್ಮಕವಾಗಿ, ಮಾನಸಿಕವಾಗಿ ಮತ್ತು ದೈಹಿಕವಾಗಿ ನಾವೇ ಹೆಚ್ಚು ಸಮಸ್ಯೆಗೆ ಒಳಗಾಗ್ತೇವೆ. ನಾನು ಇವಾಗ ಮೊದಲಿಗೆ ನಾನು ನಿಮಗೆ ದುರ್ಗಾ ಅನ್ನುವ ಒಂದು ಹೆಣ್ಣು ಮಗಳ ಒಂದು ಕಾಲ್ಪನಿಕ ಕಥೆಯನ್ನು ಹೇಳಿದ್ದೆ. ಅಲ್ಲಿ ಮೋಸ ಮಾಡಿದ್ದ ಅವನು ಅನ್ನೋದಕ್ಕಿಂತ ಈ ಹುಡುಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗಿತ್ತು. ಕಾರಣ ಇಷ್ಟೇ, ನಾವು ಯಾವುದೇ ಒಂದು ಸಂಬಂಧ ಇರ್ಬೋದು, ಅದು ಗಂಡ ಹೆಂಡತಿ ಇರ್ಬೋದು, ಪ್ರೇಮಿಗಳಿರ್ಬೋದು ಅಥವಾ ಮತ್ತೊಂದಿರ್ಬೋದು, ನಾಲ್ಕು ಗೋಡೆಯ ಮಧ್ಯದಲ್ಲಿ ನಡೆಯುವಂಥ ವಿಚಾರಗಳನ್ನು ನಾವು ಇವತ್ತಿನ ಮೊಬೈಲ್ಗಳಲ್ಲಿ ಅಥವಾ ಮತ್ತೊಂದರಲ್ಲಿ ನಾವು ರೆಕಾರ್ಡ್ ಮಾಡಿಟ್ಟುಕೊಂಡ್ರೆ ಅದು ಒಂದಲ್ಲ ಒಂದು ದಿವಸ ನಮಗೆ ಈ ಥರದ ಒಂದು ತೊಂದರೆಯನ್ನೇ ತಂದುಕೊಡುವಂಥದ್ದು. ಅದು ಸ್ವತಃ ಗಂಡ ಹೆಂಡತಿಯೇ ಆಗಿದ್ರೂ ಕೂಡ ಫೋಟೋ ತೆಗೆದುಕೊಳ್ಳೋದಾಗಲಿ ವಿಡಿಯೋ ಮಾಡಿಕೊಳ್ಳೋದಾಗಲಿ ಅದು ಅಪರಾಧವೇ. ಅದರ ಅಗತ್ಯ ಕೂಡ ಇರುವುದಿಲ್ಲ. ಅದನ್ನು ಯಾಕಾಗಿ ಮಾಡಬೇಕು, ಯಾರಿಗಾಗಿ ಮಾಡಬೇಕು ನಾವು ಅಲ್ವಾ? ಹಾಗಿದ್ದ ಮೇಲೆ ಅಂಥದ್ದೊಂದನ್ನು ನಾವು ಮಾಡಬೇಕಾದ್ರೆ ಸಾವಿರ ಸಲ ಯೋಚನೆ ಮಾಡಬೇಕು. ಯಾಕೆಂತಂದರೆ ನಿಮ್ಮ ಫೋನ್, ನಾವೊಂದು ಎಲೆಕ್ಟ್ರಾನಿಕ್ ಗ್ಯಾಜೆಟ್ನ ನಂಬ್ಕೊಂಡು ನಾವು ಅದರಲ್ಲಿ ವಿಡಿಯೋ ಮಾಡಿರ್ತೇವೆ, ಆ ಫೋನಲ್ಲಿ ಹಾಗೇ ಇರುತ್ತೆ, ಮರ್ತಿರ್ತೀವಿ, ಅಥವಾ ಅದರ ಡಿಲೀಟ್ ಮಾಡಿದ್ರೆ ಅದು ಬಿನ್ನಲ್ಲಿ ಹೋಗಿ ಸೇರ್ಕೊಂಡಿರುತ್ತೆ. ಫೋನ್ ಏನಾದರೂ ಪ್ರಾಬ್ಲಮ್ ಆದಾಗ ನೀವು ನಿಮ್ಮ ಇಬ್ಬರಲ್ಲಿ ಗಂಡ ಹೆಂಡತಿಯಲ್ಲಿ ಯಾವುದೇ ಸಮಸ್ಯೆ ಇರೋದಿಲ್ಲ ಅಂತ ಅಂದ್ಕೊಳ್ಳೋಣ, ಆದರೆ ಅದನ್ನು ಫೋನ್ ಪ್ರಾಬ್ಲಮ್ ಆದಾಗ ನೀವು ರಿಪೇರಿಗೆ ಅಂತ ಕೊಟ್ಟಾಗ ಅಲ್ಲಿ ಅದ್ರದ್ದು ಸಾಫ್ಟ್ವೇರ್ನ ಬಳಸಿ ಅದನ್ನು ತೆಗಿಬೋದಲ್ಲ.
ಆಗ ಹೊರಗಿನವರಿಂದ ಕೂಡ ನಿಮಗೆ ತೊಂದರೆ ಉಂಟಾಗುವಂಥದ್ದು. ಈ ಕಾರಣಗಳಿಂದ ಈಗ ನಮ್ಮನ್ನು ಬ್ಲ್ಯಾಕ್ ಮೇಲ್ ಹೊರಗಿನವರು ಮಾಡಿದಾಗ ನಾವು ಅದನ್ನು ಎದುರಿಸೋದಕ್ಕೆ ಭಾಳ ಸುಲಭ. ಆಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ದೂರು ಕೊಟ್ಟು ನಾವು ಹೇಗೋ ಅವ್ರನ್ನ ಎದುರಿಸ್ಬೋದು. ಆದರೆ ಸ್ವತಃ ಯಾರು ತಪ್ಪೇ ಇಲ್ಲ, ಇಲ್ಲಿ ಗಂಡಂದು ತಪ್ಪಿರೋದಿಲ್ಲ, ಹೆಂಡತಿದು ತಪ್ಪಿರೋದಿಲ್ಲ. ಅಂಥ ಸಮಯದಲ್ಲಿ ಏನು ಮಾಡಬೇಕು? ಈ ಥರದೊಂದು ನಾವು ಮಾಡಿಕೊಂಡಂಥ ಎಡವಟ್ಟುಗಳಿಂದ ನಮ್ಮ ಮಾನ ಹರಾಜಾಗೋದಾದರೆ ಆಗ ನಾವೇನು ಮಾಡಬೇಕಾಗುತ್ತೆ? ಇದು ಸ್ವತಃ ಸ್ವಯಂಕೃತ ಅಪರಾಧಗಳು ಅಂತ ನಾವು ಅನ್ಬೋದು ಇದನ್ನು. ಇದೇ ಥರದ ಅಪರಾಧದಲ್ಲಿ ದುರ್ಗಾ ಕಥೆಯನ್ನು ಹೇಳಿದೆ. ಬಟ್ ಇಲ್ಲಿ ಅವನದು ಸೈಬರ್ ಸ್ಟಾಕಿಂಗ್ ಅನ್ನೋ ಅಪರಾಧದ ಅಡಿಯಲ್ಲಿ ಅವನು ಮಾಡಿದ್ದು. ಅಂದರೆ ಹೆಂಡತಿಯ ಫೋಟೋವನ್ನು ಅವನು ದುರ್ಬಳಕೆ ಮಾಡಿಕೊಂಡ, ಹೆಂಡತಿ ನಂಬಿಕೆ ಇಟ್ಟು ಕಳಿಸಿದ ಫೋಟೋವನ್ನು ಅವನ ತಪ್ಪನ್ನು ಮುಚ್ಚಲಿಕ್ಕೆ ಅಥವಾ ದುರ್ಬಳಕೆಯನ್ನು ಮಾಡಿಕೊಂಡಂಥದ್ದು. ನಾವು ಸೈಬರ್ ಸ್ಟಾಕಿಂಗಿಗೆ ಬಲಿಪಶು ಆಗಿದ್ದೀವಿ ಎಂಬುದು ನಮಗೆ ಹೇಗೆ ತಿಳಿಯುತ್ತೆ ಅನ್ನೋದನ್ನು ನಾವು ನೋಡೋದಾದರೆ, ಒಂದು ದಿನ ಅಥವಾ ವಾರದಲ್ಲಿ ಸಾಕಷ್ಟು ಸಮಯ ನಮ್ಮ ಪ್ರೊಫೈಲ್ಗೆ ಯಾರಾದರೂ ಒಬ್ಬರು ಭೇಟಿ ನೀಡಿರ್ತಾರೆ, ಅದು ನಮಗೆ ಇಂಟಿಮೇಷನ್ಸ್ ಬರ್ತಾ ಇರುತ್ತೆ. ಇನ್ನೊಂದು, ನಮ್ಮ ಪೋಸ್ಟ್ಗಳು ಅಂದರೆ ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಿದಂಥ ಪೋಸ್ಟ್ ಅಥವಾ ಫೋಟೋಗಳಲ್ಲಿ ಯಾರು ಕೆಟ್ಟದ್ದನ್ನು ಅಥವಾ ನಿಂದನೆಯ ಪದಗಳನ್ನು ಬಳಸಿ ಕಮೆಂಟ್ ಮಾಡಿರ್ತಾರೆ ಅನ್ನೋದು. ಇನ್ನೊಂದು, ಸಾಮಾಜಿಕ ಜಾಲತಾಣಗಳಲ್ಲಿ ನಮ್ಮ ವೈಯಕ್ತಿಕ ಮತ್ತು ಸೂಕ್ಷ್ಮ ಮಾಹಿತಿಯನ್ನು ಬೇರೆಯವರ ಬಳಿ ಅಥವಾ ನಮ್ಮ ಬಳಿಯ ಯಾರಾದರೂ ಕೇಳುತ್ತಾರೆ ಎನ್ನುವುದನ್ನು ಗಮನಿಸಿದಾಗ, ನಮ್ಮ ಫೋಟೋಗಳು ಮತ್ತು ವಿಡಿಯೋಗಳನ್ನು ಯಾರಾದರೂ ಅನಾಮಧೇಯರು ಪದೇ ಪದೇ ಕೇಳುತ್ತಾರೆ ಅನ್ನೋದು ನಮಗೆ ಗೊತ್ತಾದಾಗ, ಈ ರೀತಿಯ ಚಟುವಟಿಕೆಗಳನ್ನು ನಾವು ಗಮನಿಸಿದರೆ ಅವು ನಿರ್ಲಕ್ಷಿಸದೆ ಅದಕ್ಕೆ ಸಂಬಂಧಿಸಿದಂತೆ ಕ್ರಮವನ್ನು ಕೈಗೊಳ್ಳಬೇಕು. ಯಾಕೆ ಅಂತಂದರೆ ನಾವು ಸೈಬರ್ ಸ್ಟಾಕಿಂಗಿಗೆ ಒಳಗಾಗಿದ್ದೀವಿ ಅಂತಾನೆ ಅರ್ಥ. ಆಗ ಸೈಬರ್ ಸ್ಟಾಕಿಂಗನ್ನು ತಡೆಗಟ್ಟುವುದು ಹೇಗೆ ಅಂತ, ಅದು ತಡೆಗಟ್ಟೋದು ತುಂಬ ಕಷ್ಟ. ಯಾಕೆ ಅಂತಂದರೆ ಸ್ನ್ಯಾಕರ್ ಮತ್ತೊಂದು ಊರು ಅಥವಾ ರಾಜ್ಯ, ದೇಶದ ಯಾವುದೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಅಥವಾ ನಮ್ಮ ಅಂದರೆ ಯಾರು ಸಂತ್ರಸ್ತರಿದ್ದಾರೆ ಅವರಿಂದ ಒಂದು ಮೂರು ಮೀಟ್ರ್ ದೂರದಲ್ಲಿ ಕೂತ್ಕೊಂಡು ಕೂಡ ಆತ ಇದನ್ನು ಮಾಡ್ತಾ ಇರ್ಬೋದು. ಇಂಟರ್ನೆಟ್ ಅನಾಮಧೇಯ ಜಗತ್ತಿನಲ್ಲಿ ಸ್ಟಾಕರ್ನ ಗುರುತನ್ನು ಪರಿಶೀಲಿಸುವುದಿದೆಯಲ್ಲ, ಅಥವಾ ಬಂಧನಕ್ಕೆ ಅಗತ್ಯ ಸಾಕ್ಷ್ಯವನ್ನು ಸಂಗ್ರಹಿಸಿ ಅಥವಾ ನಂತರ ಸೈಬರ್ ಸ್ಟಾಕರ್ನ ಭೌತಿಕ ಸ್ಥಳವನ್ನು ನಾವು ಪತ್ತೆ ಹಚ್ಚೋದು ಕಷ್ಟ ಆಗುತ್ತೆ. ಆದ್ದರಿಂದ ನಾವು ಸುರಕ್ಷಿತವಾಗಿರಲು ಮತ್ತು ಆನ್ಲೈನ್ ಸಂಪನ್ಮೂಲಗಳನ್ನು, ಭದ್ರತಾ ಸಮಸ್ಯೆಗಳನ್ನು ನಿರ್ಲಕ್ಷಿಸದೆ ಅತ್ಯಂತ ಪರಿಣಾಮಕಾರಿಯಾಗಿ ಬಳಸಿಕೊಳ್ಳುವ ಜಾಣ್ಮೆ ನಮ್ಮಲ್ಲಿರಬೇಕು. ಈಗ ಉದಾಹರಣೆಗೆ ಹೇಳೋದಾದರೆ, ಯಾವುದೇ ಒಂದು ನೀವು ಆ್ಯಪನ್ನು ನಮ್ಮ ಮೊಬೈಲ್ಗಳ ಅಥವಾ ಬೆ ಗ್ಯಾಜೆಟ್ಗಳಲ್ಲಿ ಯಾವುದೇ ಆ್ಯಪನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ, ಅದು ಆ್ಯಪಿಗೆ ಒಂದು ಸೆಟ್ಟಿಂಗ್ಸ್ ಅಂತ ಇರುತ್ತೆ, ಅಲ್ಲಿ ಪ್ರತಿಯೊಂದು ಇರುತ್ತೆ. ನಮಗೆ ನಮ್ಮ ಅಕೌಂಟನ್ನು ನಾವು ಆದಷ್ಟು ಪ್ರೈವೇಟಾಗಿ ಇಟ್ಕೊಳ್ಳುವಂಥದ್ದು ಇರಬೇಕು. ಈಗ ಪಬ್ಲಿಕ್ಕಾಗಿ ನೀವೇನಾದರೂ ಅಕೌಂಟ್ನ ಮಾಡಿದರೆ ಅಥವಾ ಪೇಜನ್ನು ಮಾಡಿದರೆ ಅದರಲ್ಲಿ ನಾವು ಏನು ಹಾಕಬೇಕು, ಯಾವ ರೀತಿ ಇರಬೇಕು, ಅದ್ರದ್ದು ಸೆಟ್ಟಿಂಗ್ಸನ್ನು ನೀವು ಮಾಡ್ಕೋಬೇಕು. ಅಥವಾ ಅಕೌಂಟ್ ಪ್ರೈವೇಟಾಗಿ ಇದ್ದಾಗ ಅದಕ್ಕೆ ಬೇಕಾದಂಥ ಸೆಟ್ಟಿಂಗ್ಸನ್ನು ನಾವು ಮಾಡಿಕೊಂಡಾಗ ಈ ಥರದ ಒಂದಷ್ಟು ಅಪರಾಧಗಳನ್ನು ನಾವು ತಡೆಗಟ್ಟಲಿಕ್ಕೆ ಸಾಧ್ಯ ಆಗುವಂಥದ್ದು.
ಈ ಸೈಬರ್ ಸ್ಟಾಕಿಂಗಿಂದ ನಾವು ಸುರಕ್ಷಿತವಾಗಿರಲು ಏನು ಮಾಡಬೇಕು ಅನ್ನೋದು ನೋಡೋದಾದರೆ, ಯಾವುದೇ ನಾವು ಜಾಲತಾಣಗಳನ್ನು ಬಳಸುವಾಗ ನಮ್ಮ ಗೌಪ್ಯತೆ ಸೆಟ್ಟಿಂಗ್ಸ್ಗಳನ್ನು ಮತ್ತು ಕುಟುಂಬ ಮತ್ತು ಪರಿಚಿತ ಸ್ನೇಹಿತರನ್ನು ಒಳಗೊಂಡಂತೆ ಅದನ್ನು ಒಂದು ರಿಸ್ಟ್ರಿಕ್ಷನ್ಸ್ ಮಾಡೋದು ತುಂಬ ಒಳ್ಳೆಯದು. ಇನ್ನೊಂದು, ಯಾವುದೇ ಒಂದು ಫ್ರೆಂಡ್ ರಿಕ್ವೆಸ್ಟನ್ನು ಸ್ವೀಕರಿಸ್ತೀವಲ್ವ, ಆ ಸಮಯದಲ್ಲಿ ಅವರ ದೃಢೀಕರಣ ಅಂದರೆ ಆ ವ್ಯಕ್ತಿಯ ಪ್ರೊಫೈಲನ್ನು ನೋಡಿ ನೀವು ಅಕ್ಸೆಪ್ಟ್ ಮಾಡ್ಕೋಬೋದು. ಅದು ಪ್ರೊಫೈಲ್ ಲಾಕ್ ಇದ್ದಾಗ ಫ್ರೆಂಡ್ ರಿಕ್ವೆಸ್ಟನ್ನು ಅಕ್ಸೆಪ್ಟ್ ಮಾಡ್ಕೊಂಡ್ಮೇಲೆ ಅಲ್ಲಿ ಹೋಗಿ ಒಂದ್ಸರಿ ಚೆಕ್ ಮಾಡಿ ನಿಮ್ಗೆ ಆ ಪ್ರೊಫೈಲ್ ಓಕೆ ಅಂತಂದರೆ ಆ ರಿಕ್ವೆಸ್ಟ್ನ ನೀವು ಅಕ್ಸೆಪ್ಟ್ ಮಾಡ್ಕೋಬೋದು. ಅಥವಾ ಮ್ಯೂಚುವಲ್ ಫ್ರೆಂಡ್ಸ್ ಏನಿರ್ತಾರೆ ಅದನ್ನು ನೋಡಿ ನೀವು ಡಿಸೈಡ್ ಮಾಡ್ಬೋದು. ಇಲ್ಲ ಅಂತಂದರೆ ಮತ್ತೆ ಅವ್ರನ್ನ ಅನ್ಫ್ರೆಂಡ್ ಮಾಡ್ಬೋದು ಅಥವಾ ಬ್ಲಾಕ್ ಲಿಸ್ಟಲ್ಲಿ ಹಾಕೋಬೋದು. ಅಥವಾ ಇನ್ನೊಂದು, ನಾವು ಯಾವಾಗಲೂ ಜಿ ಪಿ ಎಸ್ಸನ್ನು ಬಳಸಿದ್ದೇ ಆದರೆ ನಮ್ಮನ್ನು ಬೇಗ ಸೈಬರ್ ಸ್ಟಾಕರ್ ಪತ್ತೆ ಹಚ್ತಾರೆ. ಅದರ ಬದಲಿಗೆ ನಾವು ಜಿ ಪಿ ಎಸ್ಸನ್ನು ಅಗತ್ಯ ಇದ್ದಾಗ ಬಳಸಿ ಮತ್ತೆ ಆಫ್ ಮಾಡ್ಕೋಬೇಕು ಅದನ್ನು. ಆ ರೀತಿ ಮಾಡೋದ್ರಿಂದ ನಮ್ಮನ್ನು ಸ್ಟಾಕರ್ ಗುರುತಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ಯಾವುದೇ ಆನ್ಲೈನಲ್ಲಿ ಬರುವಂಥ ಸ್ನೇಹಿತರು ಎಷ್ಟೇ ಪರಿಚಯ ಇರ್ಬೋದು, ಪ್ರಭಾವಿ ಇರ್ಬೋದು, ಮೇಧಾವಿ ಇರ್ಬೋದು ಅಥವಾ ಬುದ್ಧಿವಂತ ಇರ್ಬೋದು, ಅವರು ಏನೇ ಆಗಿರಲಿ, ಅವರು ನಮ್ಮ ಫೋಟೋಗಳನ್ನಾಗಲಿ ವಿಡಿಯೋಗಳನ್ನಾಗಲಿ ಕೇಳಿದಾಗ ಅವರೊಂದಿಗೆ ಹಂಚಿಕೊಳ್ಳಲು ಅಥವಾ ನಮ್ಮ ವೈಯಕ್ತಿಕ ಮಾಹಿತಿಯನ್ನು ಕೇಳಿದಾಗ ಹೇಳುವುದನ್ನು ಮತ್ತು ಅವರ ಮಾತುಗಳನ್ನು, ಅಂದರೆ ನಿಮಗೆ ಪರಿಚಿತರಲ್ಲ ಅಪರಿಚಿತರು ಅಂತಂದ ಮೇಲೆ ಅವರ ಜೊತೆಗೆ ಮಾತಾಡುವ ಅಗತ್ಯವೇ ಇರೋದಿಲ್ಲ ಅಲ್ಲ, ಸಾರಾಸಗಟಾಗಿ ತಿರಸ್ಕರಿಸುವುದು ತುಂಬ ಒಳ್ಳೆಯದು. ಇದರಿಂದ ನಾವು ಸೈಬರ್ ಸ್ಟಾಕಿಂಗಿಗೆ ಒಳಗಾಗುವಂಥದ್ದು ತಪ್ಪುತ್ತೆ. ಏಕೆಂದರೆ ಮಾತಿಗೆ ಮಾತು ಬೆಳೆದಾಗಲೇ ಪರಿಚಯ ಆಗುವಂಥದ್ದು, ಆ ಪರಿಚಯನೇ ಮತ್ತೊಂದು ಕಡೆ ಸಂಬಂಧಗಳಿಗೆ ಅಥವಾ ಮತ್ತೊಂದಕ್ಕೆ ಎಡೆ ಮಾಡಿಕೊಡುವಂಥದ್ದು. ಅಲ್ಲಿ ಒಳ್ಳೆಯವರು ಕೆಟ್ಟವರು ಎರಡೂ ರೀತಿಯ ಸ್ನೇಹಗಳು ಸಿಗ್ಬೋದು, ಆದರೆ ಆಯ್ಕೆ ಅನ್ನೋದು ನಮ್ಮ ಕೈಯಲ್ಲೇ ಇರುವಂಥದ್ದು. ಹಾಗೆ ನಾವು ಹಾಕುವ ಪೋಸ್ಟ್ಗಳಿರ್ಬೋದು ಅಥವಾ ಫೋಟೋಗಳಿರ್ಬೋದು, ಇವುಗಳ ಮೇಲೆ ಕಮೆಂಟ್ ಮಾಡುವವರ ಬಗ್ಗೆ ಒಂದು ಎಚ್ಚರಿಕೆ ಯಾವಾಗಲೂ ಇರಲೇಬೇಕು. ಅನಾಮಧೇಯದಿಂದ ಪದೇ ಪದೇ ನಿಮಗೆ ಕಮೆಂಟ್ ಬರ್ತಿದೆ ಅಂತ ಅನಿಸಿದ್ರು, ಅಂದರೆ ಕೆಟ್ಟ ಕಮೆಂಟ್ಗಳು ಬರ್ತಾ ಇದೆ ಅಂತ ಅನಿಸಿದಾಗ ಅವರನ್ನು ತಕ್ಷಣವೇ ನೀವು ಬ್ಲಾಕ್ ಮಾಡಿದ್ರೆ ಸೈಬರ್ ಸ್ಟಾಕ್ ಆಗುವಂಥದ್ದು ತಪ್ಪುತ್ತದೆ. ಇನ್ನು ಸಾಮಾಜಿಕ ಮಾಧ್ಯಮದ ಮುಖಾಂತರ ಸ್ನೇಹಿತರು ಯಾರಾದರೂ ನಮ್ಮೊಂದಿಗೆ ಅನೌಪಚಾರಿಕವಾಗಿ ನಡೆದುಕೊಂಡಿದ್ದೇ ಆದರೆ ಅಂಥವರ ಚಟುವಟಿಕೆಯನ್ನು ಗಮನಿಸಿ ಸೋಷಿಯಲ್ ಮೀಡಿಯಾದ ಸೆಟ್ಟಿಂಗ್ಸ್ ಮೂಲಕವೇ ಅದನ್ನು ವರದಿ ಮಾಡಿ ಅವರನ್ನು ಬ್ಲಾಕ್ ಮಾಡ್ಬೋದು. ಅದರ ನಂತರವೂ ಅವರು ನಮ್ಮನ್ನು ಅನುಸರಿಸಲು ಪ್ರಯತ್ನಿಸ್ತಾರೆ ಅಂತ ಅನಿಸಿದರೆ ಆಗ ನಾವು ಪೊಲೀಸರಿಗೆ ದೂರನ್ನು ಕೊಡಬೇಕಾಗುತ್ತೆ. ಯಾವುದೇ ಸಾಮಾಜಿಕ ಜಾಲತಾಣ ಇರ್ಬೋದು ಅಥವಾ ಯಾವುದೇ ಆನ್ಲೈನ್ ಸ್ನೇಹಿತರಿರ್ಬೋದು, ಅವರನ್ನು ತಕ್ಷಣವೇ ನಾವು ನಂಬಲೇಬಾರದು. ನಂಬಿಕೆಗೆ ಅರ್ಹ ವ್ಯಕ್ತಿಗಳು ಸಿಕ್ಕಿದರೂ ವಿರುದ್ಧ ಲಿಂಗಿಗಳ ಸ್ನೇಹ ಮಾಡಿಕೊಳ್ಳುವಾಗ ಆದಷ್ಟು ಜಾಗೃತವಾಗಿರಬೇಕು. ಸಾಮಾಜಿಕ ಜಾಲತಾಣಗಳಲ್ಲಿ ನಮ್ಮ ವೈಯಕ್ತಿಕ ಮಾಹಿತಿಗಳನ್ನು, ಫೋಟೋಗಳನ್ನು ಮತ್ತು ವಿಡಿಯೋಗಳನ್ನು ಸಾರ್ವಜನಿಕವಾಗಿ ಹಂಚಿಕೊಳ್ಳುವಂಥದ್ದು ಒಳ್ಳೆಯದಲ್ಲ. ಹಂಚಿಕೊಳ್ಳುವ ಸಂದರ್ಭ ಬಂದರೆ ಸಭ್ಯತೆಯ ಎಲ್ಲೆ ಮೀರದಂಥ ಫೋಟೋ ವಿಡಿಯೋವನ್ನು ಹಾಕಬಹುದು. ಅಂದರೆ ನಾವು ಧರಿಸಿರುವ ಉಡುಪು, ಸ್ಥಳ ಮತ್ತಿತರ ವಿಚಾರದಲ್ಲಿ ಎಚ್ಚರಿಕೆ ಅನ್ನೋದು ಇದ್ದರೆ ಒಳ್ಳೆಯದು. ಅದನ್ನು ನಮ್ಮ ಪರಿಧಿಯಲ್ಲಿ ಇರುವ ಸ್ನೇಹಿತರು ಮಾತ್ರ ನೋಡುವಂತೆ ಒಂದು ಸೆಟ್ಟಿಂಗ್ಸನ್ನು ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು.
ನಮ್ಮ ಚಟುವಟಿಕೆಗಳನ್ನು ಆನ್ಲೈನಲ್ಲಿ ಪೋಸ್ಟ್ ಮಾಡುವಾಗ ನಾವು ಇರುವ ಸ್ಥಳವನ್ನು ಅಗತ್ಯ ಬಿದ್ದಾಗ ಮಾತ್ರ ಹಂಚಿಕೊಳ್ಳುವಂಥದ್ದು. ಸೈಬರ್ ಹಿಂಬಾಲಕ ಅಥವಾ ಯಾವುದೇ ಅನಾಮಧೇಯ ಚಟುವಟಿಕೆಗಳು ನಮ್ಮೊಂದಿಗೆ ನಡೆಯುತ್ತಿವೆ ಎಂದು ನಾವು ಭಾವಿಸಿದಾಗ ದೂರು ನೀಡಲು ವಿಳಂಬ ಮಾಡೋದು ಒಳ್ಳೆಯದಲ್ಲ. ಯಾಕೆಂತಂದರೆ ಅದು ನಮ್ಮ ತಪ್ಪು ಆಗಿರುವುದಿಲ್ಲ, ಹಾಗಾಗಿ ಹೆದರುವಂಥ ಅಗತ್ಯವೇ ಇಲ್ಲ. ಹಾಗೆ ಖಾಸಗಿತನದ ಮೇಲೆ ದಾಳಿ ಮಾಡುವಂತಹ ವ್ಯಕ್ತಿಗಳನ್ನು ಖಾಸಗಿತನವನ್ನು ರಕ್ಷಿಸುವ ಉದ್ದೇಶದಿಂದ ಒಂದು ರಚಿತವಾದ ಯಾವುದೇ ಉದ್ದೇಶಪೂರ್ವಕವಾಗಿ ಅಥವಾ ಸೂಕ್ತ ಅರಿವಿದ್ದು ಒಬ್ಬ ವ್ಯಕ್ತಿಯ ಅನುಮತಿ ಪಡೆಯದೆ ಆ ಯಾವುದೇ ವ್ಯಕ್ತಿಯ ಭಾವಚಿತ್ರಗಳನ್ನು ಪಡೆಯೋದಿರ್ಬೋದು, ಅದ ಮುದ್ರಿತ ಅಥವಾ ವಿದ್ಯುನ್ಮಾನ ನಮೂನೆಯಲ್ಲಿ ಪ್ರಕಟಿಸಿದರೆ, ಹಂಚಿಕೆ ಮಾಡಿದರೆ ಈ ಕೃತ್ಯಗಳು ಅಂಥ ವ್ಯಕ್ತಿಯ ರಹಸ್ಯಗಳನ್ನು ಹೊಂದಿರುವ ಅಥವಾ ಸಂವಹನಗಳನ್ನು, ಅಂದರೆ ಈಗ ಉದಾಹರಣೆಗೆ ನಾನು ನಿಮ್ಗೆ ಈಗಾಗಲೇ ಹೇಳಿದಂತೆ ವಾಟ್ಸಪ್ಪು, ಎಸ್ ಎಮ್ ಎಸ್ಸು, ಮೆಸೆಂಜರ್ಗಳಲ್ಲಿ ಬರುವಂಥ ಮೆಸೇಜ್ಗಳು ಅಲ್ಲದೆ ಇತರೆ ಸಾಮಾಜಿಕ ಜಾಲತಾಣಗಳ ಮೂಲಕ ವ್ಯಕ್ತಿಯ ಖಾಸಗಿತನವನ್ನು ಬಹಿರಂಗಪಡಿಸಿದರೆ ಮೂರು ವರ್ಷಕ್ಕಿಂತ ಹೆಚ್ಚಿನ ಜೈಲುವಾಸದ ಶಿಕ್ಷೆ ಜೊತೆಗೆ ಎರಡು ಲಕ್ಷದವರೆಗೂ ಮತ್ತು ಅದಕ್ಕೂ ಹೆಚ್ಚು ವಿಸ್ತರಿಸಬಹುದಾದಂಥ ಒಂದು ದಂಡ ಮತ್ತು ಶಿಕ್ಷೆ ಇರುವಂಥದ್ದು. ಅಶ್ಲೀಲ ಸಂಗತಿಗಳನ್ನು ಪ್ರಕಟಪಡಿಸಿದರೆ ಮೂರು ವರ್ಷಗಳಿಗಿಂತ ವಿಸ್ತರಿಸಬಹುದಾದ ಜೈಲುವಾಸ ಮತ್ತು ಹತ್ತು ಲಕ್ಷದವರೆಗೂ ದಂಡ ವಿಧಿಸಬಹುದು ನ್ಯಾಯಾಲಯ. ಹಾಗಾಗಿ ನಾವು ಸ್ವತಃ ಸಾಮಾಜಿಕ ಜಾಲತಾಣಗಳಲ್ಲಿ ಕಮೆಂಟ್ ಅಥವಾ ಪೋಸ್ಟ್ ಹಾಕುವಾಗ ನಮ್ಮ ಖಾಸಗಿ ವಿಚಾರ, ಫೋಟೋ, ವಿಡಿಯೋ ಹಂಚಿಕೊಳ್ಳುವ ಮೊದಲು ತುಂಬ ಯೋಚಿಸಬೇಕು ಮತ್ತು ಜಾಗೃತರಾಗಿರಬೇಕು. ಹಾಗೆ ಮತ್ತೊಬ್ಬರ ಪೋಸ್ಟ್ಗೆ ಉದ್ದೇಶಪೂರ್ವಕವಾಗಿ ಹೋಗಿ ವ್ಯತಿರಿಕ್ತವಾಗಿ ಕಮೆಂಟ್ ಮಾಡಿ ಅಶ್ಲೀಲ, ಅಸಹ್ಯ, ಕೊಳಕು ಪದ ಬಳಕೆಯಿಂದ ಇನ್ಯಾರಿಗೋ ನೋವಾಗುವಂತೆ ಮಾಡುವುದು, ಮತ್ತೊಬ್ಬರ ವೈಯಕ್ತಿಕ ವಿಷಯದಲ್ಲಿ ಹಿಡಿತ ಸಾಧಿಸುವುದು, ನಂಬಿಕೆ ಇಟ್ಟು ಹಂಚಿಕೊಂಡ ಮತ್ತೊಬ್ಬರ ಖಾಸಗಿ ವಿಷಯವನ್ನು ಬೇರೆಯವರೊಂದಿಗೆ ಹಂಚಿಕೊಳ್ಳುವುದು, ಮತ್ತೊಬ್ಬರ ವ್ಯಕ್ತಿತ್ವ ಚಾರಿತ್ರ್ಯದ ಬಗ್ಗೆ ಪೂರಕವಾದ ಸಾಕ್ಷಿಗಳಿಲ್ಲದೆ ವದಂತಿಗಳನ್ನು ಹಬ್ಬಿಸುವುದು, ಉದ್ದೇಶಪೂರ್ವಕವಾಗಿ ತೇಜೋವಧೆ, ಮಾನನಷ್ಟ ಮಾಡುವುದಲ್ಲದೆ ಇಂಥ ಘಟನೆಗಳಿಂದ ಆತ್ಮಹತ್ಯೆಗೆ ಪ್ರಚೋದನೆ ಮಾಡುವುದು, ಇಂಥ ವಿಚಾರಗಳಿಗೆ ಮೌನವಾಗಿ ಸಮ್ಮತಿಸುವ ಮೂಲಕ ಇಲ್ಲ ಬಹಿರಂಗವಾಗಿ ಇಲ್ಲ ಹಿಂದಿನಿಂದ ಕುಮ್ಮಕ್ಕು ಕೊಡುವುದು ಕೂಡ ಸೈಬರ್ ಸ್ಟಾಕಿಂಗ್ನ ಅಪರಾಧವೇ ಆಗಿರುತ್ತದೆ. ನೆನಪಿರಲಿ, ಕಾನೂನಿಗೆ ಗಂಡು ಹೆಣ್ಣು ಎನ್ನುವ ಭೇದವಿಲ್ಲ. ಈಗ ಹೇಳಿದ ಕೃತ್ಯಗಳನ್ನು ಯಾರು ಎಸಗಿದರೂ ಸೈಬರ್ ಕಾನೂನಿನ ಅನ್ವಯ ಅಪರಾಧವೇ ಆಗಿರುತ್ತದೆ.
ಶ್ರೋತೃಗಳೇ, ಇದುವರೆಗೆ ಮಹಿಳಾ ದಿನದ ಸಂದರ್ಭದಲ್ಲಿ ವಕೀಲರಾದ ಸೋಮವಾರಪೇಟೆಯ ಪವಿತ್ರಾ ಹೆತ್ತೂರ್ ಅವರಿಂದ ಮಹಿಳೆಯರ ಮೇಲಿನ ಸೈಬರ್ ಅಪರಾಧಗಳು ಹಾಗೂ ಮುಂಜಾಗ್ರತೆ ಈ ಕುರಿತ ಕಾನೂನು ಅರಿವನ್ನು ಕೇಳಿದಿರಿ. ಇದಾಗಿತ್ತು ಇಂದಿನ ಮಹಿಳಾ ಲೋಕ. ಕಾರ್ಯಕ್ರಮ ನಿರ್ವಹಣೆ ಪಿಎಂ ಜಗದೀಶ್. ಮುಂದಿನ ಮಹಿಳಾ ಲೋಕದಲ್ಲಿ ಮತ್ತೆ ಭೇಟಿಯಾಗೋಣ ಶ್ರೋತೃಗಳೇ. ಎಲ್ರಿಗೂ ನಮಸ್ಕಾರ.
ಮಹಿಳಾಲೋಕ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.